ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to Sujivishnuvlogs. ಇದು ಬಂದುಬಿಟ್ಟು ಶನಿವಾರದ ಭಾನುವಾರದ 2 ದಿವಸದ ಲಾಗು ಶೇರ್ ಮಾಡ್ತಾಯಿದ್ದೀನಿ. ಶನಿವಾರ ಬಂದುಬಿಟ್ಟು ಅತ್ತೆ ಮನೆಗೆ ಹೋಗಿದ್ರಿ. ಅಲ್ಲಿ ಮಾದಾ ದೇವರಿದ್ದಾರಲ್ಲೋ, ಮಾದಾ ಶಿಲೆ ಇಟ್ಕೊಂಡಿದ್ದಾರೆ ನಮ್ಮ ಅತ್ತೆ. ಅದು ಬಂದ್ಬಿಟ್ಟು ಈ ಮಂತಲ್ಲೇ ಆ ದೇವ್ರಿಗೆ ಪೂಜೆ ಮಾಡೋದು. ಇವಾಗೆಲ್ಲ ದೊಡ್ಡ ದೊಡ್ಡ ಚರ್ಚ್ಗಳಲ್ಲೆಲ್ಲ ಈ ವಿಗ್ರಹನ ಇಟ್ಟು ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾರೆ ಕ್ರಿಶ್ಚಿಯನ್ ಅವರು. ಇನ್ನು ನಮ್ಮ ಅತ್ತೆ ಕೂಡ ವರ್ಷ ವರ್ಷ ಇದೇ ಥರ ಸೆಲೆಬ್ರೇಷನ್ ಮಾಡ್ತಾರೆ. ನಾವು ಯಾವ ಥರ ಸೆಲೆಬ್ರೇಷನ್ ಮಾಡಿದ್ರಿ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀರಿ. ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡ್ದಿರೋ ಕೊನೆವರೆಗೂ ನೋಡಿ. ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇನ್ನು ಶನಿವಾರ ಬೆಳಗ್ಗೆ ಲಾಗ್ ಆಗಿರುತ್ತೆ ಇದು. ಬೆಳಗ್ಗೆನೇ ಸ್ವಲ್ಪ ಬ್ರೇಕ್ಫಾಸ್ಟ್ಗೆ ಬಂದುಬಿಟ್ಟು ಲಂಚ್ಗೂ ಸೇರಿ ಸೋಯಾಬೀನು, ಕ್ಯಾರೆಟು, ಬೀನ್ಸ್ ಎಲ್ಲ ಹಾಕಿ ಈ ಥರ ಪಲಾವ್ ಮಾಡಿಕೊಂಡೆ. ತುಂಬಾ ಚೆನ್ನಾಗಿರುತ್ತೆ ಇದಂತೂ. ಇನ್ನು ಅಲ್ಲಿಗೆ ಹೋಗ್ಬೇಕಾಗಿತ್ತಲ್ವ ನಮ್ಮ ಅತ್ತೆ ಮನೆಗೆ. ಇನ್ನು ನಮ್ಮ ಹಸ್ಬೆಂಡ್ಗೆ ಲಂಚ್ ಬಾಕ್ಸ್ಗೆಲ್ಲ ಕಟ್ಕೊಟ್ಬಿಟ್ಟು, ಅವ್ರಿಗೆ ಲೀವ್ ಇರಲಿಲ್ಲ. ಇನ್ನು ಅವರು ಕೆಲಸದಿಂದ ಈವ್ನಿಂಗ್ ಬರ್ತೀನಿ, ನೀನು ಬಸ್ಸಲ್ಲಿ ಹೋಗಿರು ಅಂತ ಹೇಳಿದರು. ಇನ್ನು ನಾನು ಬಸ್ಸಲ್ಲೇ ಹೋಗಿದ್ದಾಯಿತು. ಇನ್ನು ಇವಾಗ ಬಾಕ್ಸ್ಗೆಲ್ಲ ಕಟ್ಬಿಟ್ಟು, ಬಿಸಿ ಇರೋವಾಗೆ ಕಟ್ಬಿಟ್ರೆ ಮಧ್ಯಾಹ್ನ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಮಾಡಿದ ತಕ್ಷಣ ಕಟ್ಟಿಟ್ಬಿಟ್ಟು ಇನ್ನು ನಾನು ರೆಡಿ ಆಗಿಬಿಟ್ಟು ಹೊರಟ್ರಿ. ಅಲ್ಲಿ ಹೋಗೋಷ್ಟರಲ್ಲಿ ಒಂದು 11 ಗಂಟೆ ಆಗೋಯಿತು. ಮತ್ತು ಇದು ಬಂದುಬಿಟ್ಟು ಈವ್ನಿಂಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಮನೆ ಕ್ಲೀನ್ ಮಾಡಿದ್ದು ಮತ್ತು ಮಾರ್ಕೆಟ್ಗೆ ಹೋಗಿದ್ದು ಅದೆಲ್ಲ ವೀಡಿಯೋನೇ ಮಾಡ್ಕೊಂಡಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ. ಇನ್ನು ಮಳೆ ಬೇರೆ ಬರ್ತಾಯಿತ್ತಲ್ವ, ಅಲ್ಲಿ ಹೋಗಿ ಹೂವು, ಸ್ವಲ್ಪ ತರಕಾರಿಗಳು, ನಾಳೆಗೆ ಏನೇನು ಅಡುಗೆಗೆ ಏನೇನು ಬೇಕೋ ಅದನ್ನೆಲ್ಲ ಕೂಡ ತೊಗೊಂಬಂದ್ರಿ. ಮಳೆ ಅಂದರೆ ಮಳೆ, 1.5 ಅವರ್ ಅಲ್ಲೇ ಇದ್ದಿದ್ದಾಯಿತು. KR ಮಾರ್ಕೆಟ್ಗೆ ಹೋಗಿದ್ರಿ, KR ಪುರಮಲ್ಲಿ. ಇನ್ನು ಅಲ್ಲಿ ಏನೇನು ಬೇಕೋ ಅದನ್ನೆಲ್ಲ ಅಲ್ಲೇ ತೊಗೊಂಬಂದ್ಬಿಟ್ರಿ. ಇನ್ನು ನಾಳೆಗೆ ಬಂದುಬಿಟ್ಟು ಅಡುಗೆಗೆ ಬಂದು ಗೀ ರೈಸು, ಚಿಕನ್ ಗ್ರೇವಿ, ಪಾಯಸ ಮಾಡೋಣ ಅಂದ್ಕೊಂಡಿದ್ರಿ. ಈ ಥರನೇ ವರ್ಷ ವರ್ಷವೂ ನಮ್ಮತ್ತೆ ಈ ವಾರವರೆಗೂ ಸೆಲೆಬ್ರೇಷನ್ ಮಾಡ್ಕೊಬೋದು. ಅದು 8 ದಿವಸ ಇರುತ್ತಂತೆ. ಇವಾಗ ಚರ್ಚ್ಗಳಲ್ಲೆಲ್ಲ ಈ ಟೈಮಲ್ಲೇ ಪೂಜೆ ಎಲ್ಲ ಚೆನ್ನಾಗಿ ಮಾಡೋದು ಅಮ್ಮನಿಗೆ. ಇನ್ನು ವರ್ಷ ವರ್ಷ ನಮ್ಮತ್ತೆ ಇನ್ನು ವಿಗ್ರಹ ಇಟ್ಬಿಟ್ಟಿದ್ದಾರಲ್ಲ, ವರ್ಷ ಈ ಥರ ಅಡುಗೆ ಎಲ್ಲ ಮಾಡಿ ಊಟ ಹಾಕಬೇಕು. ಮತ್ತು ಈ ಥರ ಪೂಜೆ ಯಾವಾಗೂ ಅಷ್ಟೇ ಈ ಥರನೇ ಮಾಡ್ಕೊತಾ ಇರ್ತೀವಿ. ಇನ್ನು ಈ ವರ್ಷವೂ ಇದೇ ಥರ ಮಾಡಿಕೊಂಡ್ರೆ. ಇನ್ನು ಅಲ್ಲಿ ಮಾರ್ಕೆಟ್ಗೆಲ್ಲ ಹೋಗ್ಬಿಟ್ಟು ಬಂದಿದ್ರಲ್ವ, ಸ್ವಲ್ಪ ಮಕ್ಕಳೆಲ್ಲ ಇದ್ರಲ್ಲ, ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂದ್ಬಿಟ್ಟು ಕಡಲೆಪುರಿ ಎಲ್ಲ ತೊಗೊಂಬಂದಿದ್ರೆ ಅದನ್ನು ನಮ್ಮ ಮೋನಿಷಾ ಮಾಡ್ತಾಯಿದ್ದಾಳೆ. ಇನ್ನು ಇದನ್ನು ಮಾಡ್ಕೊಳೋದು ಗೊತ್ತೇ ಇರುತ್ತಲ್ವ, ಈರುಳ್ಳಿ, ಟೊಮಾಟೊ, ಸೌತೆಕಾಯಿ, ಮಿಕ್ಸರು, ಕಡಲೆ ಬೀಜ ಮತ್ತು ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಖಾರದ ಪುಡಿ, ಗರಂ ಮಸಾಲ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ತುಂಬಾ ಟೇಸ್ಟಾಗಿರುತ್ತೆ. ಇನ್ನು ಹೆಲ್ದಿ ಕೂಡ ನಾವೇ ಮನೆಯಲ್ಲಿ ಮಾಡಿ ತಿಂದಂಗಿರುತ್ತೆ ಅಂತೇಳ್ಬಿಟ್ಟು ಮಕ್ಕಳಿಗೆಲ್ಲ ಮಾಡಿಕೊಡ್ತಾಯಿದ್ಲು. ಇನ್ನು ಇದನ್ನೆಲ್ಲ ಮಾಡಿಕೊಂಡು ತಿನ್ಕೊಂಡು, ಇನ್ನು ಇದನ್ನೆಲ್ಲ ಮಾಡಿ ತಿಂದ್ಬಿಟ್ಟು ಇನ್ನು ನಾಳೆಗೆ ಅಡುಗೆಗೆ ಬಂದುಬಿಟ್ಟು ಏನೇನು ಬೇಕೋ ಅದನ್ನೆಲ್ಲ ತೊಗೊಂಬಂದಿದ್ರಲ್ವ, ಕೊತ್ತಂಬರಿ ಸೊಪ್ಪು, ಪುದೀನ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದನ್ನೆಲ್ಲ ಬೆಳಗ್ಗೆ ಟೈಮಲ್ಲಿ ಮಾಡ್ಕೊಂಡಿರೋಕ್ಕಾಗಲ್ಲ, ಟೈಮ್ ಆಗಿಬಿಡುತ್ತಲ್ವ.
ಇನ್ನು ಅದಕ್ಕೆ ಅದನ್ನು ಏನೇನು ಬೇಕೋ ಅದನ್ನೆಲ್ಲ ಬಿಡಿಸಿ ಎತ್ತಿಟ್ಕೊಂಡ್ಬಿಡ್ತಾ ಇದ್ದೀರಿ. ಇನ್ನು ಎಲ್ಲರೂ ಒಂದೊಂದು ಕೆಲಸ ಮಾಡಿಕೊಂಡ್ರೆ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ಕೊತಾ ಇದ್ರಿ. ಇನ್ನು ಸಾಯಂಕಾಲ ಮಳೆ ಅಂದರೆ ಮಳೆ ಮಳೆ ಬರ್ತಾನೆ ಇತ್ತು. ಈ ಥರ ಗೇಮ್ಸ್ ಎಲ್ಲ ತೊಗೊಂಬಂದಿದ್ರು. ಇನ್ನು ಲಾಸ್ಟ್ ಟೈಮ್ ಬಂದುಬಿಟ್ಟು ರೆಸಾರ್ಟ್ಗೆ ಹೋಗಿದ್ರಲ್ವ, ಅಲ್ಲಿ ಬಂದುಬಿಟ್ಟು ಗೇಮ್ಸ್ ಎಲ್ಲ ತುಂಬಾ ಇತ್ತು. ಆ ಥರ ಆಡಬೇಕಂತ ಇಷ್ಟ ಆಗಿತ್ತಲ್ಲ. ಇನ್ನು ನಮ್ಮ ಹಸ್ಬೆಂಡ್ ಎಲ್ಲ ಥರ ಗೇಮ್ಸು ತೊಗೊಂಬಂದಿದ್ರು. ಅದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ ರೀ, ಯಾವ್ಯಾವ ಥರ ಗೇಮ್ಸು ಅಂತ ಹೇಳ್ಬಿಟ್ಟು. ಇನ್ನು ನಮ್ಮ ಹಸ್ಬೆಂಡು ಕೆಲಸದಿಂದ ಬರ್ಬೇಕಾದ್ರೆ ಆ ಗೇಮ್ಸ್ ಎಲ್ಲ ತೊಗೊಂಬಂದ್ಬಿಟ್ಟಿದ್ರು. ಮಕ್ಕಳೆಲ್ಲ ಕೂಡ ಆಡ್ತಾಯಿದ್ರು, ತುಂಬ ಇಷ್ಟಪಟ್ಟು ಆಡ್ತಾಯಿದ್ರು. ಇನ್ನು ನನಗೂ ಕೂಡ ಈ ಗೇಮ್ಸ್ ಎಲ್ಲ ಆಡೋದಕ್ಕೆ ತುಂಬಾ ಇಷ್ಟ. ಇನ್ನು ನೈಟ್ ಊಟಕ್ಕೋಸ್ಕರ ಚಿಕನ್ ಕೂಡ ತೊಗೊಂಬಂದಿದ್ರು. ನಮ್ಮ ಹೊರಗಿತ್ತಿ ಮೋನಿಶಾ ಬಂದುಬಿಟ್ಟು ಚಿಕನ್ ಗ್ರೇವಿ ಮಾಡ್ತಾಯಿದ್ಲು. ಇನ್ನು ನನಗೆ ಬಂದುಬಿಟ್ಟು ಸಾಟರ್ಡೆ ನಾನು ನಾನ್ ವೆಜ್ ತಿನ್ನಲ್ಲ, ಅದಕ್ಕೆ ರಸಮ್ ಮಾಡ್ಕೊಂಡಿದ್ದೆ. ನಾವೆಲ್ಲ ಒಂದು ಕಡೆ ಅಡುಗೆ ಎಲ್ಲ ಮಾಡ್ತಾಯಿದ್ರಿ. ಇನ್ನು ಮಕ್ಕಳೆಲ್ಲ ನಾವು ಗೇಮ್ಸ್ ಎಲ್ಲ ತೊಗೊಂಬಂದಿದ್ರಲ್ಲ, ಅವರೆಲ್ಲ ನಮ್ಮ ಹಸ್ಬೆಂಡು ಎಲ್ಲರೂ ಸೇರಿಕೊಂಡು ಈ ಗೇಮ್ಸ್ ಎಲ್ಲ ಆಡ್ತಾಯಿದ್ರು. ಇನ್ನು ಮಕ್ಕಳಿಗೆ ಫೋನು, TV ಈ ಥರ ಕೊಡೋ ಬದಲು ಈ ಥರ ಗೇಮ್ಸ್ ಎಲ್ಲ ತೊಗೊಂಬಂದು ಕೊಟ್ಬಿಟ್ರೆ ಅವರು ಟೈಮ್ ಪಾಸ್ ಮಾಡ್ಕೊಂಡು ಆಡಿಕೊಂಡು ಇರ್ತಾರೆ. ಇನ್ನು ಬ್ರೈನ್ ಕೂಡ ಮೆಮೊರಿ ಪವರ್ ಜಾಸ್ತಿ ಆಗುತ್ತಂತಲೇ ಹೇಳ್ಬೋದು. ಫೋನ್ ನೋಡಿ ಕಣ್ಣೆಲ್ಲ ಎಫೆಕ್ಟ್ ಮಾಡ್ಕೊಳೋ ಬದಲು ಈ ಥರ ಗೇಮ್ಸ್ ಕೊಟ್ಬಿಟ್ರೆ ಮಕ್ಳು ಆಡ್ಕೊಂಡಿರ್ತಾರೆ.
ಇನ್ನು ಊಟ ಎಲ್ಲ ಮಾಡಿಕೊಂಡು ಗೇಮ್ಸ್ ಎಲ್ಲ ಆಡಿಕೊಂಡು ಮಲ್ಗೋಷ್ಟ್ರಲ್ಲಿ ಒಂದು 11 ಗಂಟೆ ಆಗೇ ಹೋಯಿತು. ಇನ್ನು ಬೆಳಗ್ಗೆನೇ ಎದ್ದು ಈ ಥರ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು ವಾತಾವರಣ ಅಂತೂ. ನೈಟೆಲ್ಲ ಮಳೆ ಬಿದ್ದಿತ್ತಲ್ವ, ತುಂಬಾ ಚೆನ್ನಾಗಿತ್ತು. ಅದಕ್ಕೆ ಎಲ್ಲ ಶೂಟ್ ಮಾಡ್ಕೊತಾ ಇದ್ದೀನಿ.
ನಾವು ಮನೆ ಮುಂದೆ ಬಂದ್ಬಿಟ್ಟು ಈ ಥರ ಕಾಂಪೌಂಡ್ ಇದೆ. ತುಂಬಾ ಅರಳೆಹಣ್ಣು ಬೀಜ ಬರುತ್ತೆ ನೋಡಿ, ಆ ಎಲೆಗಳು, ಆ ಮರಗಳು ತುಂಬಾ ಬೆಳ್ಕೊಂಬಿಟ್ಟಿದೆ. ಅಂದರೆ ಗಾಳಿ ಚೆನ್ನಾಗಿ ಬರುತ್ತೆ, ವಾತಾವರಣ ಅಂತೂ ಬಿಸಿಲುಗಾಲದಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಇಲ್ಲಿ ನಲ್ಲಿಕಾಯಿ ಮರ, ನಮ್ಮ ಅತ್ತೆಗಳು ತುಂಬಾ ಗಿಡಗಳು ಬೆಳೆಸೋ ಆಸೆ ಅವ್ರಿಗೆ. ತುಂಬ ಗಿಡಗಳೆಲ್ಲ ಗಿಡಗಳನ್ನ ಕಾಸು ಕೊಟ್ಟು ತೊಗೊಂಬಂದು ಇಟ್ಕೊಂಡಿರೋದೆ. ಇನ್ನು ಇವೆಲ್ಲ ಸುಮ್ಮನೆ ನಿಂಬೆಹಣ್ಣು, ಸ್ವಲ್ಪ ಪಪ್ಪಾಯ ಗಿಡ ಇದನ್ನೆಲ್ಲ ತಿಂದು ಹಾಕಿರ್ತಾರೆ ನೋಡಿ, ಅದಕ್ಕೆ ಬೆಳ್ಕೊಂಬಿಟ್ಟಿದೆ ಈ ಚೇಪೆಕಾಯಿ ಗಿಡ. ಮತ್ತು ರೋಸ್ ಹೂವು ಗಿಡ ಎಲ್ಲ ತುಂಬಾ ಇದೆ, ಒಂದು 10 ರೋಸ್ ಹೂವು ಥರ ವೆರೈಟಿ ಇದೆ. ಇನ್ನು ಅದನ್ನೆಲ್ಲ ಶೂಟ್ ಮಾಡ್ಕೊತಾ ಇದ್ದೆ. ಆವಾಗ ನಾವು ಇಲ್ಲೇ ಇರ್ಬೇಕಾದ್ರೆ ಹತ್ರ ಡೈಲಿ ಎಲ್ಲ ಕಿತ್ಕೊಂಡು ದೇವ್ರಿಗೆ ಇಡ್ತಾಯಿದ್ದೆ, ತಲೆಗೂ ಕೂಡ ಇಟ್ಕೊಂಡು ಹೋಗ್ತಾಯಿದ್ದೆ. ಇನ್ನು ಕೋಲ್ಡ್ ಬೇರೆ ಆಗೋಗಿತ್ತಾ, ಕಷಾಯ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಇನ್ನು ಎಲ್ಲ ನೋಡ್ತಾ ಇದ್ದೆ ಏನೇನು ಗಿಡಗಳಿದೆ ಇಲ್ಲಿ. ಯಾವಾಗ ಬಂದರೂ ಅಷ್ಟೇ ಎಲ್ಲ ನ್ಯಾಚುರಲಾಗಿ ಸಿಗುತ್ತಲ್ವ ಮನೆಯಲ್ಲೇ. ಇನ್ನು ಇದನ್ನೆಲ್ಲ ಕಿತ್ಕೊತಾ ಇದೆ. ಅರ್ಶಿನದ್ದು ಕೊಂಬು ಬರುತ್ತೆ ನೋಡಿ, ಆ ಎಲೆ, ಚೇಪೆಕಾಯಿ ಎಲೆ ಇದನ್ನೆಲ್ಲ ಹಾಕಿ ಕಷಾಯ ಮಾಡಿದ್ರೆ ಕೋಲ್ಡ್ ಎಲ್ಲ ಬೇಗನೆ ರಿಲೀಫ್ ಆಗಿಬಿಡುತ್ತೆ. ಇನ್ನು ಈ ಚೇಪೆಕಾಯಿ ಎಲೆ ಬಂದ್ಬಿಟ್ಟು ಹುಲ್ಕಲ್ಲ ನೋವು ಬರುತ್ತೆ ನೋಡಿ, ಹಲ್ಲು ನೋವು ಆ ಥರ ಬಂದಾಗ ಆ ಎಲೆನ ಕಿತ್ಬಿಟ್ಟು ಚೆನ್ನಾಗಿ ನೀರಲ್ಲಿ ಕುದಿಸ್ಬೇಕು. ಕುದಿಸ್ಬಿಟ್ಟು ಆ ನೀರನ್ನ ಕುಪ್ಪಳಿಸಿದ್ರೆ ಹುಲ್ಕಲ್ ನೋವೆಲ್ಲ ಬೇಗನೆ ಕಮ್ಮಿ ಆಗಿಬಿಡುತ್ತೆ. ನೋವು ಬರೋರು ಯಾವಾಗಾದ್ರು ರಿಲೀಫ್ ಬೇಕಂದರೆ ಈ ಥರ ಮಾಡಿ ನೋಡಿ, ಈ ಟಿಪ್ಪು ತುಂಬಾ ಯೂಸ್ಫುಲ್ ಆಗುತ್ತೆ.
ಇನ್ನು ನಾವು ಬೆಳೆದಿರೋ ಗಿಡದಲ್ಲೇ ಇಷ್ಟೆಲ್ಲ ಎಲೆಗಳು ಸಿಕ್ತಲ್ವ, ಇದನ್ನೆಲ್ಲ ತೊಗೊಂಬಂದ್ಬಿಟ್ಟು ಚೆನ್ನಾಗಿ ತೊಳೆದ್ಬಿಟ್ಟು ಇವಾಗ ಕಷಾಯ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಶುಂಠಿ, ಬೆಲ್ಲ ಮತ್ತು ಚಕ್ಕೆ, ಲವಂಗ ಇದನ್ನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಧನಿಯಾ ಇದೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಇನ್ನು ಕಷಾಯ ಕೂಡ ಕುಡ್ಕೊಂಡ್ರಿ. ಇನ್ನು ನಮ್ಮ ಮನೇಲಿ ಎಲ್ಲರೂ ಟೀನೇ ಕುಡಿಯೋದಲ್ಲ, ಅವ್ರಿಗೆಲ್ಲ ಟೀ ಮಾಡಿ ಕೊಟ್ಬಿಟ್ಟು ಇನ್ನು ಕಷಾಯ ಕುಡಿದ್ಬಿಟ್ಟು ನಾನೆಲ್ಲ ಮನೆಯೆಲ್ಲ ಒರೆಸಿ ಹೊರಗಡೆ ಎಲ್ಲ ಕ್ಲೀನ್ ಮಾಡಿದ್ದೆ. ಇನ್ನು ನಮ್ಮ ನಾದಿನಿ ಕೂಡ ಈ ಥರ ರಂಗೋಲಿ ಕೂಡ ಹಾಕಿ ಕಲರೆಲ್ಲ ಹಾಕಿದ್ರು. ಇನ್ನು ಸ್ನಾನ ಎಲ್ಲ ಮಾಡ್ಕೊಂಬಂದ್ಬಿಟ್ಟು ಇವಾಗೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀರಿ. ಬ್ರೇಕ್ಫಾಸ್ಟ್ ಏನು ಮಾಡಿರಲಿಲ್ಲ ಇವತ್ತು, ಎಲ್ಲ ಹೊರಗಡೆ ಹೋಟ್ಲಿಂದನೇ ತೊಗೊಂಬಂದ್ಬಿಟ್ರಿ. ಇನ್ನು ಈ ಕೆಲಸಗಳೆಲ್ಲ ಮಾಡ್ತಾಯಿದ್ರೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಂಡಿದ್ರೆ ಟೈಮ್ ಆಗಿಬಿಡುತ್ತೆ. ಇನ್ನು ಅಡುಗೆ ಕೂಡ ಮಾಡ್ಕೊಬೇಕಲ್ವ ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಏನು ಮಾಡೋಕ್ಕೆ ಹೋಗಿರಲಿಲ್ಲ. ಇನ್ನು ಈರುಳ್ಳಿ ಎಲ್ಲ ನೈಟ್ ಕಟ್ ಮಾಡಿರಲಿಲ್ವಲ್ಲ ಗ್ರೇವಿಗೆ, ಅದಕ್ಕೆಲ್ಲ ಕೂಡ ಕಟ್ ಮಾಡ್ಕೊಬೇಕಾಗಿತ್ತು. ಇನ್ನು ನಾನು ಈ ಕಡೆ ಫೋಟೋ ಎಲ್ಲ ಒರೆಸಿ ಎಲ್ಲ ಹೂವು ಎಲ್ಲ ಅಲಂಕಾರ ಮಾಡ್ತಾಯಿದ್ದೆ. ಇನ್ನು ವಿಗ್ರಹ ಅಂತ ಹೇಳಿದ್ನಲ್ವ, ಅದೇ ವಿಗ್ರಹ. ಇನ್ನು ಅದಕ್ಕೆ ಈ ಥರ ಯಾವಾಗೂ ಬ್ಲೌಸ್ ಪೀಸ್ನ ಈ ಥರ ಉಡ್ಸೋದು. ವರ್ಷ ವರ್ಷವೂ ಅಷ್ಟೇ ಗ್ರ್ಯಾಂಡಾಗಿ ಮಾಡ್ತಾ ಇರ್ತೀವಿ. ಲಾಸ್ಟ್ ಇಯರ್ದು ಇಲ್ಲಿ ಫೋಟೋ ಆ್ಯಡ್ ಮಾಡ್ತೀನಿ ನೋಡಿ, ತುಂಬಾ ಚೆನ್ನಾಗಿ ಮಾಡಿದ್ರಿ ಹೂವು ಡೆಕ್ರೇಷನ್ ಅಲಂಕಾರ. ಇನ್ನು ಈ ವರ್ಷ ಸಿಂಪಲಾಗಿ ಈ ಥರ ಮಾಡ್ಕೊಂಡ್ರಿ. ವರ್ಷ ವರ್ಷ ಒಂಥರ ಡಿಫ್ರೆಂಟಾಗಿ ಮಾಡ್ಕೊತಾ ಇರ್ತೀವಿ. ಇನ್ನು ಈ ಥರ ವಿಗ್ರಹಗಳು ಮನೆಗಳಲ್ಲಿ ಇಟ್ಬಿಟ್ರೆ ಇನ್ನು ವರ್ಷ ಈ ಥರನೇ ಮಾಡಬೇಕು, ಊಟ ಎಲ್ಲ ಹಾಕ್ಬೇಕಂತೆ. ಆವಾಗೆ ನಮಗೂ ಒಂಥರ ಮನಸ್ಸಿಗೆ ಅದು ತೊಗೊಂಬಂದು ಇಟ್ಬಿಟ್ರೆ ಈ ಥರ ಎಲ್ಲ ಸೆಲೆಬ್ರೇಷನ್ ಮಾಡಬೇಕಂತೆ. ಇನ್ನು ಮಾಡ್ತಾಯಿರ್ತೀವಿ ವರ್ಷ ವರ್ಷ ಈ ಥರನೇ ಎಲ್ಲರನ್ನೂ ಕರೆದು, ನಮ್ಮ ರಿಲೇಷನಲ್ಲಿ ಎಲ್ಲರನ್ನೂ ಕರೆದು ಈ ಥರ ಎಲ್ಲ ಮಾಡ್ಕೊತಾ ಇರ್ತೀವಿ. ಇನ್ನೆಲ್ಲ ಕ್ಲೀನಿಂಗ್ ಮಾಡ್ಕೊತಾ ಇದ್ರಲ್ವ, ಈ ವಿಗ್ರಹಕ್ಕೆ ಬಂದ್ಬಿಟ್ಟು ಆ ಬ್ಲೌಸ್ ಎಲ್ಲ ಕಟ್ಟಿದ್ನಲ್ವ, ಅದನ್ನೆಲ್ಲ ರಿಮೂವ್ ಮಾಡಿಬಿಟ್ಟು ನೀರಲ್ಲಿ ಚೆನ್ನಾಗಿ ತೊಳ್ಕೊಬೇಕು ಫಸ್ಟು. ಈ ಥರ ಒಳ್ಳೆ ನೀರಲ್ಲಿ ಚೆನ್ನಾಗಿ ವಿಗ್ರಹನೆಲ್ಲ ತೊಳೆದ್ಬಿಟ್ಟು ಬಟ್ಟೆಯಲ್ಲಿ ಒರೆಸ್ಬಿಟ್ಟು, ಇನ್ನು ಹೊಸ ಬ್ಲೌಸ್ ಪೀಸ್ ತೊಗೊಂಬಂದಿದ್ರಲ್ವ ಅದನ್ನೆಲ್ಲ ಸ್ಯಾರಿ ಥರ ಫ್ರಿಲ್ ಥರ ಇಟ್ಬಿಟ್ಟು ಕಟ್ತಾಯಿದ್ದೀನಿ. ಇನ್ನು ಇದನ್ನೆಲ್ಲ ಮಾಡ್ಕೊಳೋಷ್ಟ್ರಲ್ಲಿ ಒಂದು 10:30 ಹಾಗೆ ಹೋಗಿತ್ತು. ಡೆಕ್ರೇಷನ್ ಮಾಡಿ ಸ್ಯಾರಿ ಎಲ್ಲ ಉಡಿಸಿ, ಮತ್ತು ಹೂವು ಎಲ್ಲ ಬಿಡಿ ಹೂವು ತೊಗೊಂಬಂದಿದ್ರಲ್ವ, ಮಾಲೆ ಥರ ನಾವೇ ಕಟ್ಟಿ ಎಲ್ಲರೂ ಹಾಕೋಷ್ಟ್ರಲ್ಲಿ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಇನ್ನು ಈ ಥರ ಎಲ್ಲ ತೊಳೆದ್ಬಿಟ್ಟು ಇವಾಗ ಸ್ಯಾರಿ ಡ್ರಾಪಿಂಗ್ ಕೂಡ ಮಾಡ್ಕೊತಾ ಇದ್ದೀನಿ.
ಇನ್ನು ಈ ಥರ ಬ್ಲೌಸ್ ಪೀಸಲ್ಲಿ ಈ ಥರ ಫ್ರಿಲ್ ಜಾಸ್ತಿ ಬರುತ್ತಲ್ವ, ಅದನ್ನು ಕಟ್ಟೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಇನ್ನು ಇಬ್ಬರು ನಮ್ಮ ಅತ್ತೆ ಕೂಡ ಹೆಲ್ಪ್ ಮಾಡ್ತಾಯಿದ್ರು, ಇಬ್ಬರು ಸೇರಿ ಆ ಥರ ಕಟ್ಟಿಟ್ಬಿಟ್ಟು ಇನ್ನು ಡೆಕ್ರೇಷನ್ ಎಲ್ಲ ಕೂಡ ಮಾಡ್ಕೊತಾ ಇದ್ರಿ. ಇನ್ನು ಎಲ್ಲರೂ ಬಂದರು, ನಮ್ಮ ಚಿಕ್ಕತ್ತೆಯವರೆಲ್ಲ ಬಂದರು, ನಮ್ಮ ಅತ್ತೆ ಇದ್ದಾರಲ್ಲ ಅವರ. ಇನ್ನು ಬ್ಯಾಕ್ಗ್ರೌಂಡ್ ಡೆಕ್ರೇಷನ್ ಎಲ್ಲ ಸ್ವಲ್ಪ ಆ ಕಡೆ ಮಾಡ್ಕೊತಾ ಇದ್ದೆ. ಇನ್ನು ಈ ಕಡೆ ನಮ್ಮ ಹಸ್ಬೆಂಡು ಚಿಕನ್ ಗ್ರೇವಿ ಎಲ್ಲ ಮಾಡಿಬಿಟ್ಟಿದ್ರು. ನಾನು ಈ ಕಡೆ ಎಲ್ಲ ಡೆಕ್ರೇಷನ್ ಮಾಡ್ತಾಯಿದ್ದೆ. ಇನ್ನು ಅವ್ರಿಗೆ ಈರುಳ್ಳಿ ಟೊಮೆಟೊ ಎಲ್ಲ ನಮ್ಮ ಅತ್ತೆ ನಮ್ಮ ನಾದಿನಿಯವರೆಲ್ಲ ಕಟ್ ಮಾಡಿ ಕೊಡ್ತಾಯಿದ್ರು. ಇನ್ನು ಹೂವು ಎಲ್ಲ ಜಾಸ್ತಿ ಇತ್ತಲ್ವ ಈ ಥರ. ಇನ್ನು ನಮ್ಮ ಅತ್ತೆಯವರು ಚಿಕ್ಕ ತಂಗಿಯವರು, ಲಾಸ್ಟ್ ತಂಗಿ, ಇನ್ನು ಅವರೆಲ್ಲ ಬಂದಿದ್ರಲ್ಲ, ಈ ಥರ ಮುಂದ್ಗಡೆ ಎಲ್ಲ ಡೆಕ್ರೇಷನ್ ಮಾಡಿಕೊಡ್ತಾಯಿದ್ರು. ಇನ್ನು ನಾನು ಒಂದು ಕಡೆ ಗೀ ರೈಸು ಮತ್ತು ಪಾಯಸ ಎಲ್ಲ ನಾನು ಮಾಡ್ತಾಯಿದ್ದೆ ಹೊರಗಡೆ. ಇನ್ನು ಅವ್ರಿಗೆ ಹೇಳ್ಕೊಡ್ತಾಯಿದ್ದೆ ಈ ಥರ ಸಿಂಪಲಾಗಿ ಮಾಡಿ ಫ್ಲವರಲ್ಲಿ ಅಂತ ಹೇಳ್ಬಿಟ್ಟು. ಇನ್ನು ಅವರು ಒಂದು ಕಡೆ ಈ ಥರ ಎಲ್ಲ ಮಾಡ್ತಾಯಿದ್ರು. ಇನ್ನು ಅಡುಗೆ ಕೂಡ ಮಾಡ್ಕೊಂಬಿಡ್ಬೇಕಲ್ವ, ಎಲ್ಲ ಮಾಡೋಷ್ಟರಲ್ಲಿ ಒಂದು 2 ಗಂಟೆ ಆಗೇ ಹೋಯ್ತು. ಅಡುಗೆ ಎಲ್ಲ ಮಾಡಿ ಡೆಕ್ರೇಷನ್ ಎಲ್ಲ ಮಾಡೋಷ್ಟರಲ್ಲಿ ಅಷ್ಟೊತ್ತು ಆಗೇ ಹೋಯಿತು. ಇನ್ನು ಎಲ್ಲರೂ ಬಂದಿದ್ರಲ್ವ, ಇನ್ನು ಈ ಥರ ಡೆಕ್ರೇಷನ್ ಕೂಡ ಅವರು ಮಾಡಿಕೊಟ್ರು. ಇನ್ನು ಒಂದು ಕಡೆ ಅಡುಗೆ ಕೂಡ ಮಾಡ್ತಾಯಿದ್ರು. ಇನ್ನು ನಮ್ಮ ಹಸ್ಬೆಂಡು ನನಗೆ ಹೆಲ್ಪ್ ಮಾಡ್ತಾಯಿದ್ರು ಅಡುಗೆ ಮಾಡೋದ್ರಲ್ಲಿ. ಇನ್ನು ಇದನ್ನೆಲ್ಲ ಏನು ಶೂಟ್ ಮಾಡೋಕ್ಕೆ ಹೋಗಿರಲಿಲ್ಲ, ನನಗೆ ಒಂದು ಕಡೆ ಕೆಲಸಗಳಿತ್ತಲ್ವ, ಅಡುಗೆ ಮಾಡೋದು, ಆ ಕಡೆ ಓಡಾಡೋದು, ಈ ಕಡೆ ಮಾಡೋದು ಎಲ್ಲ ಬ್ಯಾಲೆನ್ಸಿಂಗ್ ಮಾಡ್ಕೊತಾ ಇದ್ದೆ. ಇನ್ನು ಮಕ್ಕಳಿಗೆ ಕೊಟ್ಬಿಟ್ಟಿದ್ನಲ್ವ ಫೋನು, ಅವ್ರು ಶೂಟ್ ಮಾಡೋಕ್ಕೆ ಹೇಳಿದರೆ ಯಾವ್ಯಾವ ಥರನೋ ಶೂಟ್ ಮಾಡಿದ್ದಾರೆ, ಅಷ್ಟಾರು ಮಾಡಿಕೊಟ್ರಲ್ವ ಅನಿಸ್ತು ನನಗೆ. ಇವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ಯಾವ್ದಾದ್ರು ಒಂದು ವೀಡಿಯೋ ಹಾಕ್ತಾ ಇರಬೇಕು ನಾವು. ಅದಕ್ಕೆ ಇನ್ನು ಮಕ್ಳಿಗೆ ಹೇಳಿ ಈ ಥರ ಮಾಡಿರಿ ಈ ಥರ ಮಾಡಿರಿ ಅಂದರೆ ನೋಡಿ ಅವರೆಲ್ಲ ಈ ಥರ ಕೆಲಸ ಅವ್ರಿಗೆ ಕೊಟ್ಟಿದ್ದೆ ಮಕ್ಳಿಗೆ, ಬಾದಾಮೆಲ್ಲ ಕಟ್ ಮಾಡಿಬಿಟ್ಟು ಈ ಥರ ಮಿಕ್ಸ್ ಮಾಡು ಪಾಯಸಗೆ ಅಂತ. ಅವ್ರು ಕಿಚನಲ್ಲಿ ಹೋಗ್ಬಿಟ್ಟು ಈ ಥರ ಎಲ್ಲ ವೀಡಿಯೋ ಮಾಡ್ಕೊಂಡಿದ್ದಾರೆ. ನನಗೆ ಗೊತ್ತಿಲ್ಲ ಇದೆಲ್ಲ ಅವ್ರು ಮಾಡ್ಕೊಂಡಿರೋದು. ಇನ್ನು ನಾನು ಒಂದು ಕಡೆ ಅಡುಗೆ ಮಾಡ್ತಾಯಿದ್ನಲ್ವ, ಇನ್ನು ಅವ್ರು ನನ್ನ ಹಿಂದೆನೇ ಓಡಾಡಿಕೊಂಡು ಆ ಕಡೆಗೆ ಈ ಕಡೆಗೆ ಓಡಾಡ್ಕೊಂಡು ಹೆಂಗಂದ್ರೆ ಹೆಂಗೆ ಶೂಟ್ ಮಾಡಿ ಇಟ್ಟಿದ್ದಾರೆ. ಇನ್ನು ಯಾವ ಥರನೂ ಮಾಡಿಕೊಟ್ರಲ್ಲ ಅಂತ ಹೇಳ್ಬಿಟ್ಟು ಒಂದು ಖುಷಿ ಆಯಿತು. ಇನ್ನು ಹೊರ್ಗಡೆ ಗಿಡಗಳಿತ್ತಲ್ವ, ರೋಜಾ ಹೂವು ಗಿಡಗಳೆಲ್ಲ ತೊಗೊಂಬಂದ್ಬಿಟ್ಟು ಈ ಥರ ಕೆಳಗಡೆ ಇಟ್ರಿ. ಇನ್ನು ಅದರಲ್ಲಿ ಹೂವು ಬಿಟ್ಟಿರ್ಲಿಲ್ವಲ್ಲ, ನಮ್ಮ ಮನೇಲೇ ರೋಸ್ ಇತ್ತಲ್ವ, ಇನ್ನು ಗಿಡದಲ್ಲಿ ಬರೋ ಥರ ಅಂತೇಳ್ಬಿಟ್ಟು ಈ ಥರ ಪ್ಲ್ಯಾನ್ ಮಾಡಿ ಎಲ್ಲ ಇಡ್ತಾಯಿದ್ರಿ. ಇನ್ನು ಎಲೆ ಎಲ್ಲ ತೊಗೊಂಬಂದಿದ್ರಲ್ವ, ಅದನ್ನೆಲ್ಲ ಹಾಕಿ ಎಡೆ ಹಾಕೋಣ ಅಂತೇಳ್ಬಿಟ್ಟು ಎಲ್ಲರೂ ರೆಡಿ ಆಗಿದ್ದರು, ಕುತ್ಕೊಂಡಿದ್ರು ವೆಯ್ಟಿಂಗು. ಇನ್ನು ಎಡೆ ಎಲ್ಲ ಹಾಕಬೇಕಾಗಿತ್ತಲ್ವ, ಅನ್ನ ಎಲ್ಲ ಹಾಕ್ತಾಯಿದ್ದೀನಿ. ಇನ್ನು ಗೀ ರೈಸು, ಪಾಯಸ, ಚಿಕನ್ ಗ್ರೇವಿ ಎಲ್ಲ ಮಾಡಿದ್ರಲ್ವ, ಬರೀ ಗೀ ರೈಸು ಪಾಯಸ ಮಾತ್ರ ಎಡೆ ಹಾಕ್ಬಿಟ್ಟು ತೆಂಗಿನಕಾಯಲ್ಲಿ ಈ ಥರ ದೀಪ ಅಂಟಿಸ್ತೀರಿ. ಯಾವಾಗೂ ದೀಪ ಆ ದೇವ್ರದ್ದೇ ದೀಪ ಬರುತ್ತೆ, ಕಾಮಾಕ್ಷಿ ದೀಪ, ಕ್ಯಾಂಡಲ್ ಅಂಟಿಸೋದು. ಈ ಟೈಮ್ ಬಂದುಬಿಟ್ಟು ತೆಂಗಿನಕಾಯಲ್ಲಿ ಹಚ್ತೀವಿ ಅಂತ ಬೇಡ್ಕೊಂಡಿದ್ದೆ ನಾನು. ಸರಿ, ನಮ್ಮ ಅತ್ತೆ ತೊಗೊಂಬಂದಿದ್ರು, ಬತ್ತಿ ಹಾಕ್ಬಿಟ್ಟು ದೀಪ ಅಂಟಿಸ್ತಾ ಇದ್ದೀರಿ.
ಏನಂದರೆ ಈ ಚರ್ಚಲ್ಲೆಲ್ಲ ಕೂಡ ಈ ಥರ ಮಾಡ್ತಾರೆ, ತೆಂಗಿನಕಾಯಲ್ಲಿ ದೀಪ ಎಲ್ಲ ಅಂಟಿಸ್ತಾರೆ. ಇನ್ನು ತೆಂಗಿನಕಾಯಲ್ಲಿ ಈ ಥರ ಅಂಟಿಸ್ಬಿಟ್ಟು ಏನಾದ್ರು ಬೇಡಿಕೆ ಇದ್ದರೆ ಬೇಡ್ಕೊಂಡ್ರೆ ನೆರವೇರುತ್ತೆ ಅಂತ ಹೇಳಿದರು. ಅದಕ್ಕೆ ಈ ಟೈಮ್ ಈ ಥರ ಮಾಡಿದ್ರಿ. ಇನ್ನು ಎಲ್ಲ ಪೂಜೆ ಎಲ್ಲ ಮಾಡ್ಕೊತಾ ಇದ್ರಿ ಅಷ್ಟೇ. ಈ ಥರ ಪೂಜೆ ಮಾಡಿಕೊಂಡು ಮೇಯ್ನ್ ಬಂದ್ಬಿಟ್ಟು ಸಾಂಬ್ರಾಣಿ ಹಾಕೋದೇ ದೇವ್ರಿಗೆ. ಇನ್ನು ಸಾಂಬ್ರಾಣಿ ಎಲ್ಲ ಹಾಕ್ಕೊಂಡು ಎಲ್ಲರೂ ಕೂಡ ಪೂಜೆ ಮಾಡ್ಕೊತಾ ಇದ್ದೀರಿ. ನೋಡಿ ನಾವು ಯಾವ ಥರ ಮಾಡಿದ್ದೀರಿ ಅಂತೇಳ್ಬಿಟ್ಟು ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನು ನಮ್ಮ ಅತ್ತೆಯವ್ರ ತಂಗಿಯವರು, ಅವ್ರ ಹಸ್ಬೆಂಡು, ಅವ್ರ ಮಕ್ಕಳು, ನಾವು ಎಲ್ಲರೂ, ನಮ್ಮ ನಾದಿನಿ, ನಮ್ಮ ವಾರ್ಗಿತಿ ಒಬ್ಳು ಮಿಸ್ಸು, ಅವಳು ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ಲು. ಇನ್ನೆಲ್ಲರೂ ದೇವ್ರಿಗೆಲ್ಲ ಸಾಂಬ್ರಾಣಿ ಹಾಕಿ ಈ ಥರ ನಮ್ಮ ನಾದಿನಿಯವ್ರ ಹಸ್ಬೆಂಡ್ ನಮ್ಮ ಅಣ್ಣ ಸರ್ಪ್ರೈಸ್ ಕೊಟ್ಟರು ನಮ್ಮ ಅತ್ತೆಗೆ. ನಮ್ಮ ಅತ್ತೆಗಂತೂ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಎಲ್ಲರಿಗೂ ಒಂಥರ ಆನಂದ ಬಾಷ್ಪ ಥರ ಆಗ್ಬಿಡ್ತು, ಅಳ್ತಾ ಇದ್ದಾರೆ. ಆ ಥರ ಆಗೋಷ್ಟರಲ್ಲಿ ಅವ್ರಿಗೊಂಥರ ಸನ್ಮಾನ ಮಾಡಿದ್ರ ಸರ್ಪ್ರೈಸ್ ಯಾರಿಗೂ ಗೊತ್ತಿಲ್ಲ, ಒಂಥರ ಸರ್ಪ್ರೈಸ್ ಕೊಟ್ಬಿಡ್ತಾರೆ. ಇನ್ನು ಅಂಗಡಿಗೆ ಹೋಗ್ಬಿಟ್ಟು ಈ ಥರ ಅದನ್ನೆಲ್ಲ ತೊಗೊಂಬಂದ್ಬಿಟ್ಟಿದ್ರು. ಎಲ್ಲರಿಗೂ ಒಂಥರ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಎಲ್ಲರೂ ಹತ್ಬಿಟ್ರು, ಒಂಥರ ಎಲ್ಲರಿಗೂ ಎಮೋಷ್ನಲ್ ಆಗ್ಬಿಡ್ತು ಒಂಥರ. ಇನ್ನು ಎಲ್ಲರಿಗೂ ಅದೇ ಶಾಲ್ವ ಹಾಕಿ, ಅದೇ ಮಾಲೆ ಹಾಕಿ, ಕಿರೀಟ ಎಲ್ಲ ಹಾಕಿ ಎಲ್ಲರೂ ಫೋಟೋಗಳೆಲ್ಲ ಹಿಡ್ಕೊತಾ ಇದ್ರಿ. ಎಲ್ಲರಿಗೂ ಒಂಥರ ಕಣ್ಣಲ್ಲೇ ನೀರು ಬಂದ್ಬಿಡ್ತು. ಇನ್ನೆಲ್ಲರೂ ನಮ್ಮ ಅತ್ತೆ ಕಾಲಿಗೆ ಬಿದ್ದು ಎಲ್ಲರೂ ಆಶೀರ್ವಾದ ತಗೊತಾ ಇದ್ರು. ಎಲ್ಲರಿಗೂ ಒಂಥರ ಖುಷಿ ಆಗೋಯ್ತು ಒಂಥರ. ಇನ್ನು ಆ ಕಿರೀಟನೇ ಅವರು ನಮ್ಮ ಅತ್ತೆಯವ್ರ ತಂಗಿಯರು ಇದ್ದಾರಲ್ಲ, ಚಿಕ್ಕತ್ತೆಯರು, ಎಲ್ಲರಿಗೂ ಹಾಕಿ ಹಾಕಿ ಫೋಟೋ ಹಿಡಿತಾ ಇದ್ದಾರೆ, ವಿಡಿಯೋ ಹಿಡಿತಾ ಇದ್ದಾರೆ. ಆ ಒಂದು ಶಾಲ್ವನೇ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂದರೆ ನಮಗೂ ಕೂಡ ಹಾಕಿ ಎಲ್ಲರಿಗೂ ಹಾಕಿ ಫೋಟೋಗಳು ವೀಡಿಯೋಗಳು ಮಾಡ್ಕೊಂಡಿದ್ದಾಯಿತು. ಇದೇ ಥರ ನಗ್ದು ನಗ್ದು ಸಾಕಾಗೋಯ್ತು ನಮಗಂತೂ. ಇವಾಗ ನಮ್ಗೆ ಹಾಕ್ತಾ ಇದ್ದಾರೆ. ಅದೇನು ಹೇಳ್ತಾ ಇದ್ದೆ, ಒಂದು ಶಾಲ್ವನ್ನ ಎಷ್ಟು ಜನಕ್ಕೆ ಹಾಕ್ತೀರಿ, ಎಲ್ಲರಿಗೂ ತಗೊಬರ್ಬೇಕಾಗಿತ್ತಲ್ಲ ಅಂತೇಳ್ಬಿಟ್ಟು ಎಲ್ಲರಿಗೂ ಹಾಕಿ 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 ಫೋಟೋ ಹಿಡಿತಾ ಇದ್ದಾರೆ ಅಂದರೆ ಒಂದೇ ನಗು ಎಲ್ಲರಿಗೂ. ಲಾಸ್ಟ್ಗೆ ಅವ್ರಿಗೆ ಹಾಕಿದ್ರಿ, ನಮಗೆಲ್ಲ ಹಾಕಾದ್ಮೇಲೆ ಮತ್ತೆ ಅವ್ರನ್ನ ಕರೆದ್ಬಿಟ್ಟು ಲಾಸ್ಟ್ಗೆ ಅವ್ರಿಗೆ ಹಾಕಿದ್ರಿ. ಅದೇ ಹೇಳ್ತಾ ಇದ್ದೆ, ಸಿದ್ದರಾಮಯ್ಯ ಯಡಿಯೂರಪ್ಪ ಇದ್ದಂಗೆ ಇದ್ದೀರಾ ಅಂತ ಹೇಳ್ಬಿಟ್ಟು ಒಂದೇ ನಗಿತಾ ಇದ್ರು. ಇನ್ನೆಲ್ಲರೂ ಅದೇ ಕಿರೀಟನ ಹಾಕ್ಕೊಂಡು ಶಾಲ್ವ ಎಲ್ಲ ಹಾಕಿ ಮಾಲೆ ಎಲ್ಲ ಹಾಕ್ಕೊಂಡು ನಮ್ಮ ಅತ್ತೆ ಹತ್ರ ಆಶೀರ್ವಾದ ಎಲ್ಲ ತಗೊಂಡು ವೀಡಿಯೋಸ್ ಫೋಟೋಸ್ ಎಲ್ಲ ಮಾಡ್ಕೊಂಡಾದಮೇಲೆ ಎಲ್ಲರಿಗೂ ಹೊಟ್ಟೆ ಹಸಿವಾಗ್ಬಿಡ್ತು. ಒಂದು 3:30 ಮೇಲೇ ಆಗೋಯ್ತು ಪೂಜೆ ಎಲ್ಲ ಆಗೋಷ್ಟ್ರಲ್ಲಿ 4 ಗಂಟೆನೇ ಆಗೋಯ್ತು. ಇನ್ನು ಎಲ್ಲರಿಗೂ ಹೊಟ್ಟೆ ಹಸಿತಾ ಇತ್ತಲ್ವ, ಎಲ್ಲರೂ ಊಟ ಬಡಿಸ್ಕೊಂಡಿದ್ರಿ. ಊಟ ಎಲ್ಲ ಮಾಡಿರೋದೆಲ್ಲ ವೀಡಿಯೋನೇ ಮಾಡ್ಕೊಂಡಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ. ಇನ್ನು ಬೇರೆಯವ್ರನ್ನೆಲ್ಲ ಕರೆದಿದ್ರಲ್ವ, ಅವರು ಕೂಡ ಬಂದಿದ್ದರು, ಅವ್ರಿಗೂ ಕೂಡ ಎಲ್ಲ ಊಟ ಹಾಕ್ಬಿಟ್ಟು ಎಲ್ಲರೂ ಇವಾಗ ಡ್ಯಾನ್ಸ್ ಆಡ್ತಾಯಿದ್ದಾರೆ. ನಾವು ಯಾವಾಗೂ ಅಷ್ಟೇ, ಯಾವಾಗ ಎಲ್ಲರೂ ಜಾಯ್ನ್ ಆದರೂ ಈ ಥರ ಡ್ಯಾನ್ಸ್ಗಳಾಡೋದು ಮಾತ್ರ ಮರೆಯೋದಿಲ್ಲ. ಇನ್ನು ಇವ್ರು ಬಂದುಬಿಟ್ಟು ನಮ್ಮ ಚಿಕ್ಕತ್ತೆ ಇದ್ದಾರಲ್ಲ, ನಮ್ಮ ಅತ್ತೆ ಇದ್ದಾರಲ್ಲ, ಅವ್ರ ತಂಗಿ, ಲಾಸ್ಟ್ ತಂಗಿ ಹಸ್ಬೆಂಡು ಮಾವ ಆಗಬೇಕು. ಇನ್ನು ನಮ್ಮ ನಾದಿನಿ ಹಸ್ಬೆಂಡ್, ನಮ್ಮ ಅಣ್ಣ, ಇವರೆಲ್ಲ ಒಂದೇ ಡ್ಯಾನ್ಸು. ನಮಗಂತೂ ನಗ್ದು ನಗ್ದು ಸಾಕಾಗೋಯ್ತು. ನೋಡಿ ಯಾವ್ಯಾವ ಥರ ಡ್ಯಾನ್ಸ್ ಆಡ್ತಾ ಇದ್ದಾರೆ ಅಂತ. ಇವರಂತೂ ಒಂದೇ ಎಂಜಾಯ್ ಮಾಡಿದ್ರು ಮಕ್ಕಳು ಎಲ್ಲರೂ ಸೇರಿಕೊಂಡು ಡ್ಯಾನ್ಸ್ ಎಲ್ಲ ಆಡ್ಬಿಟ್ಟು. ಇವ್ರು ಡ್ಯಾನ್ಸ್ ಆಡ್ತಾ ಇದ್ದಾರೆ, ಸಡನ್ನಾಗಿ ಬಿದ್ದೋಗ್ಬಿಡ್ತಾರ ಕುತ್ಕೊಂಡು, ಮತ್ತೆ ಕುತ್ಕೊಂಡೇ ಅದೇ ಥರ ಸ್ಟೆಪ್ಸ್ ಹಾಕ್ತಾ ಇದ್ದಾರೆ. ನಮಗಂತೂ ಒಂದೇ ನಗು, ಅವರು ಕುತ್ಕೊತಾನೆ ಇಲ್ಲ. 55 ವಯಸ್ಸು ಆಗ್ತಾ ಇದೆ, ಎಷ್ಟು ಎನರ್ಜಿಯಾಗಿ ಡ್ಯಾನ್ಸ್ ಆಡ್ತಾಯಿದ್ರು ಗೊತ್ತಾ. ಇಲ್ಲಿ ನೋಡಿ ಬಿದ್ದೋಗ್ಬಿಡ್ತಾರೆ, ಮತ್ತು ಹಂಗೆ ಕುತ್ಕೊಂಡೇ ಡ್ಯಾನ್ಸ್ ಸ್ಟೆಪ್ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ನಮಗಂತೂ ಇದು ಇನ್ನು ನಮ್ಮನ್ನೆಲ್ಲ ಕೂಡ ಕರೀತಾ ಇದ್ರು ಡ್ಯಾನ್ಸ್ ಆಡೋದಕ್ಕೆ, ಎಲ್ಲರೂ ಡ್ಯಾನ್ಸ್ ಆಡಿದ್ದಾಯಿತು. ಇನ್ನು ಇವತ್ತಿನ ವೀಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೇನಾದ್ರು ಇಷ್ಟ ಆಗಿದ್ರೆ, ಪೂರ್ತಿಯಾಗಿ ನೋಡಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋ ಹೇಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಆಯಿತಾ. Take care, bye, thank you.